ಅವ್ವ, ನಮ್ಮ ಮಾಮನೇ ಮದುವೆ ಆಗ್ತೀನಿ ನೋಡು.
ಹಾಂ. ಮಾಮನೇ ಮದುವೆ ಆಕ್ಯವ?
ಹಾ.
ಅಂದ್ರೆ ಅವಾಗೆ ಕೊಡ್ಬೇಕಂದೆ.
ಹ್ಞೂ.
ನೋಡೋಣ ತಗೋ ಹಂಗಾರೆ. ಏನು ಮೊನ್ನೆ ಹೇಳಿದ್ ನಿನ್ನ ತಲೆ ಬಂದು ಬಿಡಲ್ಲ ಅಂದ್ರೆ ನಾವೇನು ಮಾಡಕ್ಕೆ ಸಾಧ್ಯ ಇಲ್ಲ. ಹಾಂ, ಮಾಮಾಗೆ ಮಾಡ್ಕೊಡು ನಾನು ತಮ್ಮ.
ನೋಡುನಲ್ಲ, ನಿಮ್ಮ ಮಾಮಾಗ ಮದುವೆ ಮಾಡ್ಕೊಡ್ಬೇಕು. ಅಲ್ಲಿ ತಂಗಿ ಅದಾಳಲ್ಲ, ಆಕಿ ಮಾಡ್ಕೋತೀನಿ ಆತಾಳ, ಆಕಿಗೆ ಬಿಡಿಸ್ ನೀ ನನಗೆ ಮಾಡ್ಕೊಡ್ಬೇಕು ನೋಡು.
ಹಾಂ, ಆಕಿನ್ಕ ನಾವು ಅವಸರ ಮಾಡಿ ನೀವು ಮಾಡ್ಬೇಕು ಅನ್ಕೋಬೇಕಂದೆ ನಾನು.
ಹೌದು.
ಹಾಂ, ಆಯ್ತವ, ಯಾಕೆ ಹೊಲ್ ತಗೋ, ಯಾಕೆ ಹೊಲ್ದು ಅದು ಬರ್ರಿ ಚಂಜನಾಗ ಇದು ಮಾಡ್ಕೇಸಿ ಕೇಳೋಣತ್ತ ಅವನೇ ಮಾಡ್ಕೋತ.
ಅಪ್ಪಗೆ ಹೇಳ್ಬೇಕು ನೋಡಿ ನೀ.
ಹಾಂ, ಆಯ್ತು ಹೇಳ.
ಹ್ಞೂ.
ಅಪ್ಪ ನಿನಗೆ ಹೇಳೋ ಧೈರ್ಯ ಇಲ್ಲನು?
ನನಗಿಲ್ಲವ, ನೀನೇ ಹೇಳ್ಬೇಕು ನೋಡು.
ಹಾಂ, ಅದಕ್ಕೆ ನನ್ನ ಜೀವನೇ ತಿನ್ನು.
ಹೌದು, ಮತ್ತೆ ನೀ ನಮ್ಮ ಅವ್ವದಿ, ನಿನಗ ಜೀವ ತಿನ್ನಕ್ಕಾಗತ್ತ, ಅಪ್ಪಗೆ ಹೇಳಕ್ಕಾಗತ್ತೇನು?
ಅಪ್ಪಗೆ ಹೇಳ್ಬೇಕು ಡೈರೆಕ್ಟ್ ಹೋಗಿ. ಹಾಂ, ಆಯ್ತು, ಅವಂಗೆ ಕೊಡೋಣ ತಗೋ ಹಂಗಾರೆ. ಕೇಳು ಕೇಳೋಣ ಚಂಜನಾಗ, ಅವಸರ ಮಾಡಬೇಡ. ತಂಗಿಕಿನ ಮೊದಲು ನೀನೇ ಮಾಡ್ಕೊತ ನಿಂದೆಲ್ಲ ಯಾಕೆ ಕೇಳೋದು?
ಹ್ಞೂ, ಮತ್ತೆ ಫಸ್ಟ್ ನಂದೇ ಆಗ್ಬೇಕಿಲ್ಲ ಮದುವೆ, ತಂಗಿದ ಮದುವೆ ಮಾಡ್ಕೊಡ್ತೀನಿ ನೀ.
ಯಾಕೆ ಹೊಲ್ದ ನೀನೇ ಇರು. ಆಯ್ತು, ನೀನು ತಮ್ಮನೇ ಅದ, ಅವನು ತಮ್ಮನೇ ನಾನು ಕೊಡೋಣ ತಗೋ.
ಹ್ಞೂ, ಆಕಿ ಮಾಡ್ಕೋತೀನಿ ನಾ ತಳ, ಮತ್ತೆ ಹೇಳಾತಿನವ ನಾ ಮದುವೆ ಆಗ್ಯಾಕ ಮಾಮಾಗ.
ಹ್ಞೂ, ಒಂದು ಕೆಲಸ ಮಾಡಿರಿ, ಇಬ್ಬರು ಕೂಡ ಒಬ್ಬನೇ ಆಗಿಬಿಡ್ತೀನಿ.
ಹಾಂ. ಹಂಗೆಂಗವ?
ಮತ್ತು ಆಕಿನೂ ನಾನು ಈಕಿನೂ ನಾನು ಅಂದ್ರೆ ಏನು ಮಾಡ್ದವ ಹೇಳ್ರಿ.
ಆಕಿಗೆ ಹೇಳಿ ನೀವು ಕೊಡಬೇಡ ಆಕಿಗೆ.
ನಮ್ಮ ಒಬ್ಬ ನಿನ್ನೆ ಕೊಡ್ದ, ಇಬ್ಬರು ಆನ್ಸರ್ ಜಾಡ್ತಾರೆ.
ಹ್ಞೂ. ಮತ್ತೆ ನಾ ಹಾಕದಿನಿಲ್ಲ, ನಾ ಕೇಳಿದ್ದೆಲ್ಲ ಕೊಡಿಸ್ಬೇಕು.
ನೀ ಕೇಳಿದ್ದು ಕೊಡಿಸ್ಬೇಕು ಬರ್ದು ಬಿಡು ಅದೆಲ್ಲ.
ಮತ್ತೆ ಈಗ ನಮ್ಮ ಮಾಮನ ಇಷ್ಟಪಟ್ಟಿನಿಲ್ಲ, ಮಾಮನ ಕೊಡಿಸ್ಬೇಕು.
ಇದಕ್ಕೆ ಜಾಡ, ಇದಕ್ಕೆ ಸಿಗ್ಲಾರ್ದ ಜಾಡಕತ್ತಿರಲ್ಲ, ಇಬ್ಬರು ಒಂದಕ್ಕೆ ಜಾಡಕತ್ತಿರಿ.
ಇಲ್ಲ, ನಂಗೆ ಮಾಮ ಬೇಕು ನೋಡು.
ಮಾಮನ ಬೇಕಂದ್ರೆ ಅದೇ ಸಂಜೆನಾಗ ಕೇಳೋನು, ಕೇಳಿ ಕೀಸರ್ ಮಾಡ್ತಾ ಅವ್ನಿಗೆ ಕೊಡ್ತೀನಿ ತಗೋ, ತಲೆ ಕೆಡ್ಸ್ಕೊಬೇಡ.
ಹಾಂ. ಸರಿ.
ಆರಾಮ ಇರಾಕತ್ರಿ ಇಬ್ಬರು, ಆಯ್ತಿಲ್ಲ?
ಹಾಂ.
ನಿನ್ನ ಮನುಷ್ಯರು ಯಾಕೆ ಮುರಿದು?
ಆಯ್ತು, ಬಾ ಹೋಗುನ್.
ಹ್ಞೂ, ಬಾ.
ಈಗ ನೀ ಇಲ್ಲೇ ಕುಂದ್ರು, ನಾ ಅಕ್ಕ ಕೇಳಿದ್ರೆ ಹೇಳಬೇಡ,
ಯಾಕ?
ಹೇಳಕ್ಕೆ ಹೋಗಬೇಡ.
ಎಲ್ಲಿ ಹೊಂಟಿ ನೀನು?
ನಾ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ.
ಹೊರಗಂದ್ರೆ ಎಲ್ಲಿ?
ಇಲ್ಲೇ ಹೊರಗೆ ಆಟ ಆಡಿ ಬರ್ತೀನಿ ಒಂದು ಜರ.
ಯಾರ ಜೋಡಿ?
ಇಲ್ಲೇ PUBG ಆಡಿ ಬರ್ತೀನಿ.
ಯಾರ ಜೋಡಿ ಪಬ್ಜಿ ಆಡ್ತಿ?
ಇಲ್ಲೇ ಒಬ್ಬ ಅದಾನ.
ಆಯ್ತು, ಹೋಗ್ ಹೋಗ್ ಮಗನಿ, ಹೋಗ್ ಹೋಗ್, ಮಾಡಿಸ್ತೇನೆ ನಿನ್ನ.
ದೋಸ್ತ.
ಹಾಂ, ಬಂದ್ಯಾ?
ಆಡುಂಬ ಆಟ.
ಹಾಂ, ಪಟ್ನೆ ಪಟ್ನೆ ಓಪನ್ ಮಾಡ.
ಇವತ್ತು ಗೆದ್ದೇ ಬಿಡ್ತೀನಿ ನೋಡಿ ನಾನು.
ಏನು ಗೆದ್ದಿತಿ? ದೊಡ್ಡ ಕಿಸದ ಇದು ಮಾಡಾರಂಗ.
ನೋಡಲ್ಲ ನೋಡಿ ನೀನು.
ಹಾಂ, ನಾನೇ ಗೆದ್ದಿತ್ತೇನೆ ಇವತ್ತ. ಪಟ್ನೆ ಹಚ್ಚ.
ನಂದು 10 ಕಾಯಿ.
ನಂದು 10 ಕಾಯಿ ನಂದು. ಈ ಸಲ ನಾನೇ ಗೆಲ್ಲುದ.
ಏಯ್, ನಾ ಗೆದ್ದಿತೀನಿ.
ಹಾಂ, ನೋಡೋಣಲ್ಲ, ನಾ ಗೆದ್ದಿತ್ತೇನು.
ನೋಡೋಣ, ಗೊತ್ತಾಕ್ಕದಲ್ಲ.
ಹಾಂ, ಕಾಯಿ ಬಿಡ ಮೊದಲ.
ಹ್ಞೂ.
ಉದ್ರಿ ಮಾತಾಡ್ಕೊಂತ ನೋಡಜ್ಜ, ನೋಡಲ್ಲಿ ಇನ್ನೊಂದು ಸ್ವಲ್ಪ, ಇನ್ನು ಎರಡು ಬಿದ್ರ ಅವನು.
ಈಗ ಇಲ್ಲಿ ನೋಡಿಲ್ಲ ನಂದು.
ಹಾಂ, ಕಡಿ ಕಡಿ ಗೊತ್ತಕ್ಕದ. ಬೆತ್ತ ನೋಡ.
ಏ, ನಂದ ಬಿತ್ತು.
ಏ, ನಿನ್ ಬಿತ್ತ. ಹಾಂ, ಆಟ ಹಚ್ಬಿಡ.
ಸೋಲ್ತೀನಿ ನಾನು.
ಹಾಂ, ಸೋಲಸ. ನಿನ್ ತಿಂಡಿ ಅನ್ನೋದಿದ್ರ ಸೋಲಸ್ ನೀ.
ಗೊತ್ತಾಕದ. ನಿನ್ನ ಗಂಡಸ್ತನ ಇದ್ರೆ ಗೊತ್ತಾಕದ ಆಳಿಂದ.
ಹಾಂ, ಗಂಡಸನ ಅನ್ನೋದು ಗೊತ್ತಕ್ಕದ.
ಏ ಮಾಮ, ಏನ್ ಮಾಡಕತ್ತೀನಿ ಇಲ್ಲಿ?
ಇಲ್ಲಿ ಗೇಮ್ ಆಡಕತ್ತಿದ್ ನಾನು.
ಅವು ಕರಾಕತ್ತಾಳ ಬಾ ನಿಂಗ.
ಅವ್ವ?
ಹಾ.
ಏ, ಅವನ ಆಟ ಆಡುತ್ತಾನ, ಬರೋದಿಲ್ಲ ನಾನು.
ಏ ಮಾಮ, ಸುಮ್ಮ ಬಂದಿ ಭಾಳ ಚಲೋ ಆತ. ಇಲ್ಲ ಮತ್ತಂದ್ರ ಅವನ್ ಕರ್ಕೊಂಡ್ ಬಂದ್ಬಿಡಾಕ್ ನೋಡ ಮತ್ತ.
ಏನ ಬರೋದಿಲ್ಲ, ಗೆದ್ಕೊಂಡ ಬರ್ತೀನಿ ನಾನು.
ಆಡು.
ಬಾರೋ. ಏ ಏ ಡುಮ್ಮ, ನಿಂಗೇನ್ ಮಾಡಕ್ ಬೇರೆ ಕೆಲಸ ಇಲ್ಲನ?
ಇಲ್ಲ.
ಸುಮ್ ಕೂಡ ಈಗ. ಏ ಮಾಮ, ಬರ್ತಿಲ್ಲ?
ಬರ್ಲ್ಯಾ?
ಏ ಪಟ್ನೆ ಕಾಯ್ ಬಿಡುವ.
ಬಾ ಮಾಮ.
ಸಾಕು ಸರಿನು.
ನಿಂದ್ರೆ ಗೆದ್ದೆ ಗೆದ್ದೆ ಬರ್ತೀನಿ, ಗೆದ್ದೆ ಬರ್ತೀನಿ, ಗೆದ್ದೆ ಬರ್ತೀನಿ.
ನೀ ಬರಂಗಿಲ್ಲ ಅಂದ್ರ ನೀ ಗೆದ್ದು ಬರ್ತಿಲ್ಲ, ನೀ ಬರಂಗಿಲ್ಲ ಅಂದ್ರೆ ಇಲ್ಲೇ ಕುಂದ್ರ, ನಾ ಅವ್ರ ಕರ್ಕೊಂಡ್ ಬರ್ತೀನಿ.
ಏ ತೆಗಿಯೋ, ನಾನು ಆಡ್ಲಿ ಬೇಡ.
ಏ ನಂದ ಗೆದ್ದಿತ್ತು ನೋಡು,
ಹಾ ಗೆದ್ದಿತ್ತ, ಇನ್ನೂ ಆಡ, ಇನ್ನೂ ಒಂದು ಕಾಯಿ ಐತಿ.
ನೋಡಿದೀಗ ಆಯ್ತು ನೋಡಿ, ಗೆದ್ದಿತ್ತು ನೋಡು,
ಏ ಇನ್ನೂ ಒಂದು ಕಾಯಿ ಐತಲ್ಲ ಇಲ್ಲಿ, ನೀನು ಕಣ್ಣೆ ಇಟ್ಕೊಂಡು ಎಲ್ಲಿ?
ಏ ಮಾಮ,
ನಂದ ಗೆದ್ದಿತ್ತು ನೋಡಿಲ್ಲಿ.
ಏ ಮಾಮ, ನೀ ಬರ್ತಿ ಇಲ್ಲಿ ಹೇಳ.
ಏ ನಾ ಬರೋದಿಲ್ಲ ಹೂವ,
ಕಣ್ಣೆಲ್ಲ ಐತಿ, ನನ್ ನೋಡ್, ನೀ ನನ್ ನೋಡ್ಬೇಕು, ನೀ ಯಾರು ನೋಡಕತ್ತಿದಿ?
ನಿನ್ನ ನೋಡಕತ್ತೀನಿ ನಾನು, ನಾ ಬರೋದಿಲ್ಲ ನೋಡು.
ನೀ ಬರ್ತಿಲ್ಲ, ಕಣ್ಣ ನನ್ನ ಕಡೆ ನೋಡ್ಕೊಂಡ್ ನೋಡ, ಆ ಕಡೆ ಈ ಕಡೆ ನೋಡ್ಕೊಂಡ್ ನೋಡ್ಬೇಡ ನೀನ.
ಯಾರನ್ನ ಕರ್ಕೊಂಬರ್ತಿ ಕರ್ಕೊಂಬಾ, ನಾ ಬರೋದಿಲ್ಲ. ಇಲ್ಲಿ ಗೆದಿತನ, ಇಲ್ಲಿ ಆಟ ಆಡಿ ಗೆದಿತನ ಬರೋದಿಲ್ಲ ನಾನು.
ನೋಡ, ನೀ ಗೆದಿತನ ಬರ್ದಿಲ್ಲಲ್ಲ ಮಗಳ, ನಿನಗೈತೆ ನಿನಗೈತೆ.
ಹಾಂ ಬರೋದಿಲ್ಲ ನಾನು.
ನಮ್ಮ ಅವ್ವನ್ ಕರ್ಕೊಂಡ್ ಬರ್ತಾನೆ ಅವಾಗ ತೋರ್ಸ್.
ಕರ್ಕೊಂಬಾ ಹೋಗು, ಕರ್ಕೊಂಬಾ.
ಏ ತರ್ಸ್ಕೊಂಬರ್ ಏ ಕರ್ಕೊಂಬರ್ತಾನೆ, ಸುಮ್ ಕುಂಡೋಲ್ಲ ಕುಂಡ್ರ.
ಇದನ್ನ ಅಂಜಿಕೆ ಹೇಳ್ಬೇಡ ನನ್ನ ಮುಂದೆ. ಹ್ಞೂ ಹೋಗು ಹೋಗು ನೀನು.
ಹಾಂ ಹೊಕ್ಕೇನ್ ತಡಿ.
ಆಡ ಆಡ ಆಡ.
ಹ್ಞೂ ಆಡೋಣ ಈಗ, ನಂದ ಗೆದಿತೇನೆ ನೋಡು.
ಏ ಎಲ್ಲಿ ಗೆದ್ದಿತ್ತದ ಇಲ್ಲಿ? ಕಣ್ಣು ಕಾಣ ಮತ್ತು ಕಣ್ಣು ಪುಡ್ಡಿ ಮಾಡ್ಕೊಂಡು ಮತ್ತೆ ಗುದ್ಲಿ ಏನೋ ಮಸುಡಿ ಒಂದು ಇಲ್ಲಿ ಐತಿಲ್ಲ.
ಏನು ಚಂದಾಗ ಆಡೋದಕ್ಕೆ ಇದೇ ನೀನು?
ಏ ಏನ್ ಚಂದ ಆಡ್ಬೇಕ ಇಲ್ಲಿ ನೋಡಿ, ಇಲ್ಲಿ ಕಾಯ ಮೂಲೆ ಇಟ್ಟಲ್ಲ, ಮತ್ ಗೆದ್ದಿತ್ತ ಗೆದ್ದದ್ ಗೆದ್ದದ್ ಗೆದ್ದದ ಅಂತ ಹೇಳ್ತೀಯ.
ನಾನು ನೋಡಿದೆ ಈಗ, ನಂದ ಗೆದ್ದಿತ್ತು ನೋಡಿಲ್ಲಿ ಮತ್ತ.
ಎಲ್ಲಿ ಗೆದ್ದಿತ್ತದು? ಏ ಇಲ್ಲಿ ಇಟ್ಟಲ್ವ.
ನನ್ನ ಮಾತಿಗೆ ಕಿಮ್ಮತ್ತ ಇಲ್ಲ, ಮಾಡ್ತಾನೆ ಇವಾಗ. ಇನ್ನೊಂದು ಚಂದಾಗ ನಾದಿಸ್ತಾನೆ ನೀವು. ಇನ್ನೊಂದ್ಸತಿ ನನಗೆ ಇನ್ನೊಂದ್ಸತಿ ಬರೋದಿಲ್ಲ ಅಂದ ಇರಬಾರ್ದು, ಅವಾಗ ಹೇಳ್ಕೊಂಡು ಚಂದಾಗ ಮಾಡಿಸ್ತಾನೆ ನೀವು ಮಾರಿ ಹಬ್ಬ.
ಏನಾಯ್ತವ? ಏನಾಯ್ತು? ಏನಾಯ್ತು? ಯಾರು ಹೊಡೆದ್ರು? ಯಾರು ಹೊಡೆದ್ರು? ಹಾ, ಯಾರು ಹೊಡೆದ್ರು? ಬಾಯಾರ ಐತಿಲ್ಲ? ಹಾ, ಮಾಮ ಹೊಡೆದ್ನ?
ಮಾಮ,
ಯಾಕೆ? ಎದ್ರ ಸಲ ಹೊಡೆದ? ಎದ್ರ ಸಲ ಹೊಡೆದ? ಹಾ, ಎದ್ರ ಸಲ ಹೊಡೆದ? ನನಗೆ ಹೇಳು. ಹಾ, ಯಾಕೆ ಹೊಡೆದ? ಯಾಕೆ ಹೊಡೆದ? ಹಾ, ಹ್ಞೂ,
ನಾನು ಅಲ್ಲೇ ಗುಡ್ಡಪ್ಪಲೆ ಹೇಳತ್ತಿದ್ದೆ, ಮತ್ತೆ ಪಟ್ಟ ತಲೆ ಹೊಡೆದ್ಬಿಟ್ಟ.
ಹಾಂ ಹಾಂ ಹಾಂ, ಹೊಡೆದ್ನ? ಇಲ್ಲಿ ಹೊಡೆದ್ನ? ನಡಿ, ಎಲ್ಲಿದ ನಡಿ, ಅವನ ವಾಲ್ಗ ಮಾಡ್ತ.
ಇಲ್ಲಿ ನೋಡಿಲ್ಲಿ,
ಯವ್ವ, ಬುಗುಟಿ ಅದೈತಲ್ಲ ಯವ್ವ. ಏ ಬಾ, ನಾನು ಬಾ, ಎಲ್ಲಿದಾನ ಬಾ.
ಅಲ್ಲ ಅಲ್ಲ ನಾನು ಆ ಡುಮ್ಮು ತುಡಿ ಕುಂದರ್ ಬಾ, ಅಲ್ಲ ಬಾಲಿ
ಡುಮ್ಮಜರ ಕೂತಾನ, ನಡಿ ನಡಿ ನಡಿ.
ಏ ತೆಗಿಯೋ, ಎಷ್ಟೊತ್ತನ ಆಡ್ತಿ? ತಡಿ, ನಾನು ಆಡ್ಬೇಕು ಬೇಡ.
ಏ ನಂದ ಅದ, ನಂದ ಅದ.
ಯವ್ವ, ಮಾಮ
ಓಯ್, ಯಾಕೆ ಹೊಡೆದೆ ಹುಡುಗಿಗೆ ನೀನು?
ಹ್ಞೂ ಯಾರವ್ವ? ಯಾರಿಗೆ
ನೋಡಲ್ಲ, ತಗೋತಾವ ತಲೆಗೆ
ನೀ ಹೊಡ್ದಿಲ್ಲ ನೀನ?
ನಾ ಹೊಡೆದೀನಿ ಯಾ ನಿನಗ?
ಗುಮ್ಮಟಿ ಬಂದೈತಿ.
ಏ ಎಲ್ಲಿ ಹೊಡೆದ ಬೇಡ. ಏ ಅಯ್ಯೋ ಹೊಡೆದಿಲ್ಲ.
ಹೊಡಿಲಾರ್ದ ತಗೋತ ಬಂದ. ನೀನು ಅವನೇ ಇದೆಯಲ್ಲ, ಯಾಕೆ ಹೊಡೆದಿ?
ಏ ಆಯಿ,
ಎದರ್ಗಿತ್ತಿ ಮಗನೇ, ಹೇಳ ಮ್ಯಾಕ, ಹೇಳ ಮ್ಯಾಕ, ಯಾಕೆ ಹೊಡೆದ ಹುಡುಗಿಗೆ?
ಏ ಯಾರು ಹೊಡೆದಾರ ಆಯಿ? ನೀ ಯಾರ್ಯಾರು ಸುಳ್ಳು ಸುಳ್ಳು ಕಂಡು ಬಿದ್ದಿಯಲ್ಲ ನೀನು.
ಆಕೆ ಹೊಡೆದಲ್ಲ, ನೀನಾ
ಏ ನೀ ಹೊಡೆದಿಲ್ಲ ಮಾಮ,
ನಾ ಯಾಕೆ ಹೊಡೆದಿ ನಿನಗ?
ಹೊಡೆದ ನೀನು?
ಹೊಡ್ದಾನವ.
ಆ ಹುಡುಗಿ ಯಾಕೆ ಹೊಡೆದ?
ಯಾರು ಹೊಡೆದಾರ?
ಹತ್ಕೋತ ಬಂದ ಅಲ್ಲ, ನನಗೆ ತಲೆ ಗುಮ್ಮಟಿ ಎದ್ದೈತಿ. ಯಾರು ಹೊಡೆದ್ರ ಅಂತ ನನಗಟ್ಟ ಬಂದ ನೋಡಲ್ಲಿ.
ಯಾವಾಗ ಯಾವಾಗ ಹೊಡೆದಿ ನಾನು? ಏ ಹೇಳೋ, ನೀನಾರು ಹೇಳ.
ಆಕೆ ಅಲ್ಲಿ ಎಲ್ಲ ಹೊಡಕತ್ತಿದ್ಲ, ನೀ ಯಾಕ ಹಾ ಹೊಡೆದಿಲ್ಲ?
ಏ ಹೊಡೆದಿಲ್ಲ ಅಯ್ಯ ಯಾಕೆ?
ಏ ಯಾವಾದ್ರ ಸುಳ್ಳು ಸೊಟ್ಟು ಅಂತ ಹೇಳ ಅಂತ.
ಇವು ಹಂಗ
ಸುಳ್ಳು ಹೇಳ್ದ ನೋಡವ್ವ ಇವನು.
ಏ ನಿನಗೂ ಗೊತ್ತಾಗಲ್ಲ ಬೇ, ನೀ ಏನು ಅಂತೀನಿ ನಾನು?
ಯವ್ವ ನೋಡಿ ಗುಮ್ಮಟಿ ಅಂತ
ನೋಡ ನೋಡಿಲ್ಲಿ.
ಯಾವಾದ್ರ ಹೇಳ್ಕೊತ ಬಂದಾಳ.
ಹಾ, ನೀ ಇದೇ ಮಾಡ್ತೇನೆ?
ಏ ನೀ ಅಂಗಿ ಬಿಡವ, ನೀ ಅಂಗಿ ಬಿಡು, ನೀನು ಅಂಗಿ ಬಿಡು, ನೀನು ಅಂಗಿ.
ಹಾ, ಹಂಗೆ ಯಾಕೆ ಬಿಡ್ಲಿ? ಯಾಕೆ ಹೊಡೆದಿ ನೀನು? ನೀ ಆಕಿಗೆ ಯಾಕೆ ಹೊಡೆದಿ?
ಏ ಯಾವಾಗ ಹೊಡೆದಿ ನಾನು? ಯಾವಾದ್ರ ಜಗಳ ಹಚ್ಚಿ ಅದ.
ಆಗಲೇ ಹೊಡೆದಿಲ್ಲ,
ಯಾರು
ಅಯ್ಯ
ಹೊಡೆದಿಲ್ಲ.
ಈ ಕೈ ತಿರಿ ಬಿಡ್ಲಿ ನಾನು?
ಯಾರು ನಾ ಹೊಡೆದಿನ?
ಹಾ ಹಾ, ಮತ್ತೆ ಯಾಕೆ ಹತ್ಕೋತ ಬಂದಕ್ಕಿ?
ಹೊಡೆದಿಲ್ಲ, ಆ ಹೊಡೆದಿಲ್ಲ ಈಕಿಗೆ, ನಂಗೆ ಗೊತ್ತಿಲ್ಲ.
ಹಾ, ಹೊಡಿ ಅವ್ರು, ಹೊಡಿ ಅವನ.
ಸುಳ್ಳು ಹೇಳತ್ತನವ.
ಇಲ್ಲ, ಹುಡುಗರು ಆಡು, ಹೆಣ್ಣು ಹುಡುಗರಿಗೆ ಹೊಡಿಯೋದು ಹೆಂಗೆ ನಿಂದು ಹೇಳು.
ಏ ನನಗೆ ಬೆಟ್ಟಿನ ಆಗಿಲ್ಲ, ಹೊಡೆದೇ ಇಲ್ಲ ಅವ ನಾನು.
ಹಾ, ನಿನ್ನ ಹೆಸರು ಹಂಗೆ ಹೇಳಕತ್ತಿ? ಬೆಟ್ಟ ಹೆಣ್ಣು ಹುಡುಗರಿಗೆ ಹೊಡ್ಕೋತ ಅಡ್ಡಾಡ್ತೀರ ನೀವು ಎಲ್ಲಾರ, ಗುಂಡ ಆಡಲಿ, ಅದು ಆಡಲಿ. ಹಾ ಹಾ, ನೀನೇ ಹೊಡೆದ, ನೀನೇ ಹೊಡೆದ.
ಯಾರು ಹೊಡೆದ್ರ? ಯಾರಿಗೆ ಯಾರು ಗಂಡು ಬಿದ್ದೆ? ಏ ಹೇಳ, ನೀ ಯಾಕೆ ಡುಬ್ಬ
ನಡಿ ನಡಿ.
ಏ ನನಗ ಹೊಡ್ಯಾತಾರ ಒಮ್ಮರ, ನಾ ಏನ್ ಹೇಳ?
ಏ ಏ ಏ, ಯಾವಾಗ ಹೊಡೆದ ನಿನಗ?
ಆಗಲೇ ಹೊಡೆದಿಲ್ಲ
ಯಾವಾಗ ನಾನಾ?
ಹೊಡೆದಿ ಅಂತ ನೀ ಹೊಡೆದಿಲ್ಲ ಅಂತಿ.
ನಾ ಕುಂಟ ಬಿಲ್ಲಿ ಅದು ಹೊಡೆದಿಲ್ಲ.
ಕೈ ತೆಗಿತಾರ, ಕೈ ಮುರಿಯೋದ್ ನಿಂದು.
ಏ ನೀ ಅಂತ ಅನ್ಪಡೋದು ಹೆಣ್ಮಗಳು ನೀನು.
ನೋಡು, ನಿನಗ ಅನ್ಪಡಂತ ಹೊಡಿ ನೋಡಿ ಅವ್ನು ಹೊಡಿ ಅವ್ನು.
ನೋಡು ನೋಡು, ನಾನು ಪಡೆದಿನ್ಯಾ, ನಾನು ಪಡೆದಿನ್ಯಾ, ನಾನದಿನ್ಯಾ, ಹಾಂ
ಇಲ್ಲ ಸುಳ್ಳು ಸುಳ್ಳು ಹೇಳ್ಕೊತ ನಿತ್ರ. ಹಾಂ ಮತ್ತ ಏನು
ಸುಳ್ಳು ಹೇಳ್ತಾನ
ನಾದಿನ ಅಲ್ಲ.
ಏನ ಹೇಳಾರ ಕೇಳಾರ ಬಂದಕ್ಕಿಂದ.
ಆ ಹುಡುಗಿ ಆಡೋ ಹುಡುಗಿನ ಹೊಡೆದಕ್ಕೆ ಕಳಿಸಿ ಇಲ್ಲ ಅಂತಿ, ಹೊಡೆದಿನಿ ಅನ್ಲಿಲ್ಲ ನೀನು.
ಆಯ್ ಡ್ಯಾನ್ಸ್ ಮಾಡತ್ತ ಆಕೆ. ಹೂವ
ಇಲ್ಲ, ಹೆಣ್ಣು ಹುಡುಗರು ಆಡೋ ಹೊತ್ನ್ಯಾಗ ನೀನು ಗಂಡು ಹುಡುಗರು ಹೊಡಿದು ಚಂದ ಅಂತ ನೀನು
ಹೊಡಿಬೇಡ ಐನಿ.
ಬಾ ಬಾ ಅಲ್ಲಿ, ನೀನು ಕರ್ಕೊಂಡು ಹೋಗ್ತೀನಿ ಬಾ ಅಲ್ಲಿ ಸರ್ಗ್ಯಾರಿಗೆ. ಹಾಂ, ಇದನ್ನ ಮಾಡ್ತಾರೇನು?
ಏಯ್ ನೀ ಏನು ಜಗಳ ಹತ್ತಿದ್ದಿ ನೀನು ನಾಟಕ?
ಇಲ್ಲ ಇಲ್ಲ,
ನೀ ಹೊಡೆದಿಲ್ಲ ನನಗ.
ಯಾವಾಗ ಹೊಡೆದಿನಿ?
ಒಂದು ದಗದಿಲ್ಲ ಬಗ್ಸಿಲ್ಲ.
ನಾ ಆಟ ಆಡೋದು ಬಂದು ನಿಂತಿರ ನಾ ಹೊಡೆದಿ.
ಇಲ್ಲ,
ಬಾವ.
ನಡಿ ಮುಂದೆ ಮನೆಗೆ ನಡಿ.
ಯಾರು ನಾನ?
ಹ್ಞೂ, ನೀನೇ ಮತ್ತೆ ನಾವು ಹೋಗ್ಬೇಕಾ ಮನೆಗೆ?
ನಾನಾ?
ಹಾಂ, ಹುಡುಗರು ನಗಲಾಕತ್ತಾವ ನೀನ್ ನೋಡಿ, ನೀನ್ ನೋಡಿ ನಗಲಾಕತ್ತಾರಲ್ಲಿ.
ಏ ಬಿಡ್ರೆ ಹೊರೆ, ಏನು ಮನೆ ಜಗಳ ಹಬ್ಬಗಳು ಏನು ಮಾಡಂಗನ ದೊಡ್ಡ ಬಂದಾರ ಇವರು, ಏನು ನೋಡ್ಕೋತ ಹೋರ ಕಡೆ.
ಹಾಂ, ಅವ್ರಿಗೆ ಇಲ್ಲ, ಅವ್ರಿಗೆ ಬೇದ್ರ ನಿನಗೆ ಬಾಯ ಚಪ್ಪಲಿ ಹೊಡಿತಾರ ಮಂದಿ ಹುಡುಗರಿಗೆ ಬೇದ್ರ.
ಯಾರು ಅವ್ರ? ನೋಡಿ ಎಷ್ಟು ದಾಂಡಿ ಮಾಡಕತ್ತಾರ ಮಕ್ಳು ಆಡೋರು ಅಂತ ಹಿಂಗೆ ದಾಂಡಿ ಮಾಡ್ತಾರ.
ಮತ್ತ ಅವ್ರ ಮಕ್ಳು ಆಡೋರ. ನೀ ಮುದುಕಾಗಿ ನನ್ನ ಮಗಳಿಗೆ ಹೋಗಿ ಹೊಡೆದು ಕಳಿಸಿ.
ಯಾರು ಹೊಡೆದಾರ?
ನೀನು ಬಾ ನಡಿ ಬಂದ ನಡಿ ನೀನು
ನಿನ್ನ ಮಗಳನ್ನ ಬಂದು ಯಾವ್ದಾರ ಸುಳ್ಳು ಸುಳ್ಳು ಹೇಳ್ತಾಳ ಅಲ್ಲಿ.
ಏ ಡುಮಾ ನಡಿ ನೀನು, ನಿನ್ನಿಂದ ಎಲ್ಲ ಹಾಳಾಗಿದಾನ ಮಾಮ. ನಡಿ, ನನ್ ಜೋಡಿ ಬರಕ್ ಹೋಗ್ಬೇಡ.
ಇದ್ ನಿಮ್ಮ ಮಾಮನ್ ಫೋನಕ್ಕ.
ಮತ್ತೆ ತಗೊಂಡಿ, ಮತ್ತೆ ತಗೊಂಡಿನ ನಡಿ.
ಏನಿಲ್ಲಕ್ಕ, ಆಯ್ತಾಳಕ್ಕ.
ಪಿಸ್ರು ಬಾವ ಒಂದು
ನಡಿ, ನೀನು ಮಾರಿ ಹಬ್ಬ ಮಾಡ್ತೀನಿ ಮಗಳ. ಬರೀ ಹೆಣ್ಣು ಹುಡುಗರಿಗೆ ಹೊಡ್ಕೋತ.
ಯಾರು ನನಗ?
ಮತ್ತ ಯಾಕೆ ಹೊಡೆದಿಕ್ಕಿಗೆ? ನೀವು ಹೊಡೆದದ್ದು ಯಾಕ?
ನಾ ಹೊಡೆದಿಲ್ಲೇ, ಹೊಡೆದೇ ಇಲ್ಲ ಯಾಕ ನಾನು.
ಹಾ, ಏನು ಹೊಡೆದಿಲ್ಲತಿ? ಆಕೆ ಹತ್ಕೋತ ಬಂದಲ್ಲ ನೀನು, ನೀ ಎಟ್ಟರ ದುರ್ಬಿದ್ದಿದ್ದಿರ್ಬೇಕು ನೀನು.
ಏನು ಆ ಹುಡುಗಿ ಹೆಸರೇ ತಡವಿಲ್ಲ, ನಾನು ಹೆಸರನ್ನ ತಡವಿಲ್ಲ, ನನಗೆ ಗೊತ್ತೇ ಇಲ್ಲ ನನಗೆ.
ಹಾ ಹಾ, ದಿನ ಬೈತೀನಿ, ಏನೋ ಒಂದ್ ಜರ ನಾಚಿಗೈತೆ ಜನ್ಮಕ್ಕ.
ಏನು ಹೊಡೆದೇ ಇಲ್ಲ ನಾನು. ಸುಳ್ಳೇ ಹೇಳ್ತಾಳಕಿ, ಸುಳ್ಳೆ ಸುಳ್ಳೇ ಸುಳ್ಳೇ. ನಾಟಕ ನಾಟಕ ಮಾಡ್ತಾಳೆ, ನಾಟಕ.
ಏ ನಾಳೆ ನಾಟಕಂತಾನೆ.
ನಾಟಕ ಆಕೆ ನಾಟಕ ಮಾಡ್ತಾಳ ಆಕಿ.
ಹ್ಞೂ ನಾಟಕ ಮಾಡ್ತಾಳೆ ಆಕಿ.
ಹಾ, ನಿನ್ನ ಮುಂದೆ ನಾಟಕ.
ಹಾಂ ಮತ್ತೆ
ನಡಿ ಮನ್ಯಾಗ, ನಿನ್ನ ಮಾಡ್ತೀನಿ ನಡಿ ಮನ್ಯಾಗ ನಡಿ ನಡಿ.
ಏನಿಲ್ಲವ, ಏ ಬರುದಿಲ್ಲವ ಅಣ್ಣ, ಬರುದಿಲ್ಲ.
ಯಾಕೆ ಬರೋದಿಲ್ಲ?
ಇಲ್ಲ
ನಡಿಯೋ ಮಾಮ, ಕರ್ಯಾಕ ನಡಿ, ಅವು ಕರ್ಯಾಕ ನಡಿ ನಡಿ
ಬಾ ಮಾಡ್ತೀನಿ.
ಏ ಬಿಡು ಬೇ, ಬಿಡು, ನಿನ್ನ ಕಾಲು ಹಿಡ್ಕೋತೀನಿ ಬಿಡು,
ನಡಿ
ಬಂದರ ಬಂದರ
ಬಿಡು, ಬಿಟ್ಟರೆ ಬಿಡು. ನೋಡೋರು ನೋಡಿನಿ, ನೋಡೋರು ನೋಡಿ.
ನಡಿಯೋ ಮಾಮ. ಅರಿ.
ಯಾಕ ಗುಮ್ಮಕತ್ತಾಳ ನೋಡಿಕಿ
ಗುಂಬಲಿನ ನೀನು ಸೊಂಟ ಮುರ್ಲಿ ನೀಟು.
ನೋಡ.
ಇನ್ನೆಟ್ಟು ಸೊಂಟ ಮುರಿದಲ್ಲ, ಇನ್ನೆಟ್ಟು ಸೊಂಟ ಮುರಿಬೇಕು ನಿಂದು.
ಯಾಕೆ ಯಾಕ ಎದಕ್ಕ?
ಎದಕ್ಕಂದ್ರ ಆಕಿನ ಯಾಕೆ ಹೊಡೆದೆ ನೀನು?
ಯಾರು ಹೊಡೆದಾರ? ನಾನಾ?
ಹಾ,
ಕಾಲೇಜ್ ಜಗಳ.
ನೋಡಿ ಹೆಂಗಾತ ನೋಡು ಲಾಲೆನಂತ ಲಾಲೆನಂತ ಹುಡುಗ ಹೆಣ್ಣು ಹುಡುಗರು ಹೊಡ್ಕೋತ ಬಡ್ಕೋತ ಮತ್ತ ಇಲ್ಲಕ್ಕ ನಾ ಹೊಡೆದಿಲ್ಲಕ್ಕ. ಕೈ ತೆಗಿ, ಕೈ ತೆಗಿದನ. ಹಾ, ಒಂದ್ ಜರ ಬುದ್ಧಿ ಐತಾ ನೀನು? ಬಲ್ಲಿ ಬುದ್ಧಿ ಐತೆ ಇದನ್ನೇ ಮಾಡ್ತೇನು? ಒಂದ್ ಅಗದಿಲ್ಲ ಬಗಸಿಲ್ಲ, ಒಂದ್ ಹೌದಿಲ್ಲ ಅಲ್ಲಿಲ್ಲ, ಬರೇ ಆ ಹುಡುಗರಿಗೆ ಹೊಡ್ಕೋತ.
ಇಲ್ಲ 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 ಇಲ್ಲ, ನಿನ್ನ ಕೈ ಮುಗ್ತೀನಿ ಬಿಡು, ನಿನ್ನ ಕೈ ಮುಗ್ತೀನಿ, ಕೈ ಮುಗ್ತೀನಿ ಬಿಡೋಣ, ಕೈ ಮುಗ್ತೀನಿ.
ಏನ್ ಕೈ ಮುಗಿತಿ? ನೀವು ಹೊಡೆದು ಕೈ ಮುಗಿತೀಯ ನನಗೆ?
ಏನಕ್ಕ ನಿನ್ನ ಮಗಳು ಕಾಲೇಜ್ ಜಗಳವ?
ಕಾಲೇಜಿಗೆ ಯಾಕೆ ಮಾಡ್ತಾಳೆ ಆಕಿ? ಎಡಿದಿನ ಮಾಡ್ಲಾಕ ನೀನು ಓಡಿ
ಹಾಂ ಮತ್ತೆ
ಸುಳ್ಳು ಸುಳ್ಳು ಹೇಳಾತ ನೋಡ್ಬೇವ, ಸುಳ್ಳು ಹೇಳಾತಾನ.
ಈಜಾಡ್ಕೋತ. ಆಕೆ ಏನ ಸಣ್ಣ ಕೂಸೈತೆ ಅನ್ನೋದು.
ನಿನಗೆ ಏನು ಇದೀನಿ ನಾನು ಯಾವಾದ್ರ ಒಂದು ಯಾವುದೋ ಒಂದು ಅದು ಒಂದು ಹೇಳ್ತೀನಿ, ಮಗು ಹೊಡ್ಯಾಕ ಹಚ್ಬಿಡ್ತೀನಿ ನಾನು.
ಯಾಕೆ ಹೊಡಿಲಿಲ್ಲ ನೀನ ಆಗಲೇ?
ನಿಮ್ಮ ನೀವು ಹೊಡಿಲಾರ್ದ ಬಂದ ನನಗೆ.
ಮತ್ತ ನಾ ಸೋಮ ಅದು ಗೇಮ್ ಆಡಕತ್ತಿದ್ದೇವೆ ಇಲ್ಲ ನಾವು.
ಏ ನಿನ್ನ ಮತ್ತ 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 ಏನು ಮತ್ತ ಮತ್ತ? ಹಾಂ, ಏನು ಅಡಿಕೆ ಹೇಳಿ ಹೇಳಿ ನಿನಗೇನು ಬಂದ ನಿನ್ನ ಭಾಷೆ ಹೆಂಗೆ ತಪ್ಪಂತೀನಿ.
ಯಾವ ನನಗ ಹೊಡೆದ್ ಕಾರ್ ಹೋಗ್ಯಾರ ಮತ್ತ ಡುಮ್ಮನ್ ಕರ್ಕೊಂಡ್ ಗೇಮ್ ಆಡ್ತಾ ನೋಡ್ಬೇ, ನಾ ಬರಂಗಿಲ್ಲ.
ಹಾಂ, ಹೌದಾ?
ಇಲ್ಲಿ ಕೇಳ ಮತ್ ಇನ್ನೊಂದ್ ಏನಂದ್ ಗೊತ್ತನ?
ಹಾಂ,
ಯಾವಾಗಿನ್ ಕರ್ಕೊಂಡ್ ಬರ್ತಿ, ಕರ್ಕೊಂಡ್ ಬರೋ ನೋಡೇ ಬಿಡ್ತೀನಿ.
ಹೌದಾ? ಯಾವಾಕಿನ ಕರ್ಕೊಂಡ್ ಬರ್ತೀನಿ ಅಂತ ಚಕ್ರ ಮಾಡ್ತೀನಿ ಹಿಂಗ?
ಹಾ, ಹಿಂಗ ಹಿಂಗ ಹಿಂಗ.
ಹೌದು, ನಮ್ಮ ಅಂತೇಳಿ ಯಾಕೆ ಬರ್ಬೇಕಾಕಿ?
ನಿಮ್ಮ ಮನೆ ಯಾಕೆ ಬರ್ತಾಳ?
ಯಾವ ನೀನ ಕರ್ಕೊಂಬ ಅಂತ ಹೇಳಿದ್ದಿಲ್ಲ?
ಹಾಂ, ನಾನು ಹೇಳಿದ್ದೆ ಆಕಿಗೆ ಮಾಮನ್ ಕರ್ಕೊಂಬ ಅಂತಂದು.
ಹಾ ಹ್ಮ್.
ಇಲ್ಲ ಇಲ್ಲ, ಆಟ ಆಡಕತ್ತೇ ಬಾ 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 ಅಂತೇಳಿ ಬೆಂಗಳೂರಿಗೆ ಹಚ್ಚಾಳ.
ಮತ್ತೆ ಆಕಿನ ಹೊಡೆದು ಕಳ್ಸದ? ಮತ್ತೆ ಬರ್ಬೇಕು, ಬಂದು ಹೋಗ್ಬೇಕು. ಮತ್ತೆ ಆಟನ ಮುಖ್ಯ ನಾ ಕರೀದ್ ಮುಖ್ಯ?
ಏ ನಾ ಆಟನ ಮುಖ್ಯ ನಮ್ಮದ.
ಇದ್ರಾಗ ಬಂದಿ ನೋಡು, ಬೇರೆ ಕಾಲ ಬೇರೆ ಕಾಲ ಇದ್ರಾಗ ಬಂದಿ ನೋಡಿ ನೀನು.
ಹ್ಞೂ, ಮತ್ತೆ ಆಟನ ಮುಖ್ಯ ನಮ್ಮದ.
ಹಾಂ, ಬೇರೆ ಕಾಲ ಇದ್ರಾಗ ಬಂದಿ ಅಂತ ನಡಿ ನಿನ್ನ ಮನ್ಯಾಕ, ನೀನು ಮಾಡ್ತೀನಿ ನೀನು.
ಏನು ಮಾಡಕತ್ತಿ? ಎಲ್ಲಿ ಕಾಣವಲ್ರಲ್ಲ ಬಿ ಯಾಕ
ಯಾಕವ್ವ ಬಾರವ್ವ, ಬಾ.
ಏನು ಕಾಣವಲ್ಲಲ್ಲ ನೀನು?
ಯಾಕ ಬಂದ್ಯಲ್ಲ? ಬಾ ಒಳಗ.
ಏ ಜೀವನ ಅನಿಸ್ತು ಬಂದೇವಿ. ಬಾರ ಬಾ, ನಿನ್ನ ಮಗಳು ಕರ್ಕೊಂಬಂದೀನಿ.
ಹಾಂ, ಬಾ ಒಳಗ, ಬಾ ಒಳಗ ಬಾ. ಅಯ್ಯ ಬಾರ ಬಾ. ಹಾಂ, ಆರಾಮದಿನ? ನೀವು ಆರಾಮದಿರಲ್ಲ? ಹ್ಞೂ, ಆರಾಮದಿರ?
ನಾವು ಆರಾಮದೇ ನೋಡಿ. ಭಾಳ ದಿನ ಆಯ್ತು ಬಂದಿದ್ದಿಲ್ಲಲ್ಲ, ಅದಕ್ಕೆ ಬಂದ್ರೆ ಹೋಗ್ಬೇಕಂದ್ರೆ ಏನು ಮನೆ ಭಾರಿ ಶಿಸ್ತು ಕಟ್ಟಿ ಬಿಡು.
ಹಾಂ ಹಾಂ ಹಾಂ, ಕುಂದ್ರಿ ಕುಂದ್ರಿ. ಅಯ್ಯೋ, ಮನೆ ಹಿಂಗೆ ಕಟ್ಟಿನ ನೋಡು. ಏ ಕುಂದ್ರು.
ಹೌದು, ಒಂದೇ ಒಂದೇ ಕೋಲಿತ್ತು ಅವಾಗ.
ಹಾಂ, ಕುಂದ್ರು ಕುಂದ್ರು.
ಶಿಸ್ತು ಶಿಸ್ತು ಕಟ್ಟಿ.
ಶಿಸ್ತು ಕಟ್ಟಿನ ಈಗ ಹಿಂಗೆ ಕಟ್ಟಿನ ನೋಡು.
ಹ್ಞೂ ಹ್ಞೂ ಆರಾಮದೇ ಅವಿ?
ಹಾ, ಆರಾಮ.
ಹಾಂ, ನಾವು ಆರಾಮದೇವಕ್ಕ.
ನೀವು ಆರಾಮದಿರಲ್ಲ? ಹುಡುಗರು ಪಡುಗರು ಎಲ್ಲಾರು ಆರಾಮಿಲ್ಲ?
ಹುಡ್ರು ಆರಾಮದಾವು, ಎಲ್ಲಾರು ಆರಾಮ. ದೊಡ್ಡ
ಅವಿ, ನೀ ಎಷ್ಟನೇ ಸಾಲಿ ಕಲ್ತಿ?
ಡಿಗ್ರಿ ಮುಗ್ದೈತ್ ದೊಡ್ಡವ.
ಡಿಗ್ರಿ ಮುಗ್ದೈತೆ ಯಾವ?
ಹಾ ದೊಡ್ಡವ.
ಅಯ್ಯ, ಈಕಿ ನಿಮ್ಮ ತಂಗಿದು ಡಿಗ್ರಿ ಮುಗ್ದಿಲ್ಲ, ಹೆಚ್ಚಾಗೈತಿ ಈಕಿಂದು.
ಹಾ
ಇಲ್ಲ ಇಲ್ಲ ಕಾಕಿ ಗೊತ್ತಾಗಂಗಿಲ್ಲ.
ಹಾಂ,
ಈ ಸೆಕೆಂಡ್ PUC ಹೊಂಟೇನಿ.
ಹೌದು, ನಾ ಅದೇ ಅಂತೀನಿ, ಮತ್ತೆ ಈಗ ಡಿಗ್ರಿ ಮುಗ್ದದ ಅದಕ್ಕೆ.
ಹಿಂಗ. ಹಾಂ, ಮತ್ತೆ ಆಕಿ ಇಲ್ಲ, ಆಕಿ ಇಂಗ್ಲೀಷ್ ಕಲ್ತು ನಾ ಕಲ್ತಿಲ್ಲವ, ಅನ್ನಕ್ಕೆ ಬರೋದಿಲ್ಲ ನನಗೆ.
ಹಾ ಹಾ
ಅದಕ್ಕೆ ಹಿಂಗೆ ಹೇಳಿದ್ ನಾನು. ಆಕಿ ಅರ್ಥ ಮಾಡ್ಕೋತಾಳ, ಹೌದಿಲ್ಲ?
ಶಾಣೆಕದ ಸಾಲ್ಯಾಗ
ಆಕಿ ಭಾಳ ಹುಷಾರಿ ನನ್ನ ಮಗಳು. ನೀನು ಹುಷಾರಿದ್ದಿಲ್ಲ?
ಇಬ್ರು ಶಾಣೆಕದ. ಇಂಗ್ಲೀಷ್ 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 ಭಾಳ ಪರ್ಫೆಕ್ಟ್ ಮಾಡ್ತಾಳ.
ಹುಷಾರಿದ್ದರೆ ಸಾಕು, ದೊಡ್ಡ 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 ನೌಕರಿ ತಗೋರಿ.
ಹ್ಞೂ
ಹಾ ದೊಡ್ಡವ.
ಹಾಂ, ನಾನು ಆಕಿಗೆ ಅದೇ ಹೇಳ್ತೀನಿ, ದೊಡ್ಡ ನೌಕರಿ ತಗೋಬೇಕು.
ಏನು ರಾತ್ರಿ ಒಂದ್ರ ತನಕ ಓದ್ತಾಳ.
ಹಿಂಗ ಯವ್ವ ನಮ್ಮ ಮಾಡ್ದ ಮಾಡ್ದ.
ಹ್ಞೂ ಮಲ್ಕೊಳಂಗಿಲ್ಲ ಏನೂ ಇಲ್ಲ, ಅಭ್ಯಾಸ ಮಾಡೋದೇ ಮಾಡೋದೇ ಮಾಡೋದು. ಊಟ ಮಾಡು, ಊಟ ಮಾಡೋದು, ಊಟ ಮಾಡಲ್ಲ, ಅಭ್ಯಾಸ ಮಾಡ್ತಾಳ ಭಾಳ.
ಅಯ್ಯ ಚಲೋ ಆಯ್ತಾಳ. ಹಾಂ, ಇವ್ರಿಂದ ನೌಕರಿ ತೊಗೊಂಡ್ರೆ ನಮ್ಮದು ಹೆಂಗತೈತಿ ಇಲ್ಲ?
ಹ್ಞೂ ಏನು ಮತ್ತೆ ಹಾಗೆ ಕಲ್ಸೇವಿ.
ಹೌದಿಲ್ಲ? ನಾವು ಕುರ್ಪಿ ತೊಗೊಂಡು ಕೆತ್ತಕ್ಕೆ ಹೋತಿ, ಅವ ರಗಡಾಗತೈತಿ ನಮಗ.
ಹಾಂ, ಅದ್ರಂಗೆ ಇವ್ರು ಬರಬಾರ್ದತ್ ಹಿಂಗೆ.
ಹಾಂ, ಚಂದಾಗ ಅಭ್ಯಾಸ ಮಾಡ್ರಿ. ನಾನು ಕೂಡಿ ಹೇಳ್ತೀನಿ ಆಕಿಗೆ, ಚಂದಾಗ ಅಭ್ಯಾಸ ಮಾಡ್ರಿ.
ಓದ್ತಾಳ ತಂಗಿನೂ ಚಂದಾಗಿ ಓದ್ತಾಳ.
ಹ್ಞೂ, ಬಾ ಚಂದಾಗಿಲ್ಲ ಈಗ ಆಕಿ. ನೀನು ಚಂದಾಗ್ಯವ, ನೀನು ಚಂದಾಗಿ ಗುಂಡಕ್ಕೆ ಬಲಿ ಚಂದಾಗಿರಿ.
ಚಂದಾಗ.
ಏ ರೂಪಕ್ಕ, ನಿಮ್ಮ ಮನೆ ವರ್ಷ ಶಿವ ಸಿಕ್ಕಿದ್ದಲ್ಲ, ಅದ್ ಕೆಂಪ್ ಚೂಡಿದಾರ್ದ, ಅದ್ ಎಲ್ಲಿ ತಗೊಂಡಿ?
ಹಾಂ ಹಾಂ ಹಾಂ,
ಅದು ನಾ ಆನ್ಲೈನ್ದಾಗ ತಗೊಂಡೀನಿ.
ಹೌದಾ ದೊಡವ, ನಂಗೂ ಅಂತ ಸೇಮ್ ತಂದ್ಕೊಡ.
ಹಾಂ, ಏ ಬರ್ಲ ಹೇಳ್ತೀನಿ ತಗೋ, ಯಾಕೆ ಓದ್ಲಕ್ಕ.
ಹಾಂ,
ನಂಗ
ಇಷ್ಟ ಆಯ್ತ
ನನಗೊಂದು ಇರತ್ತು.
ಹಾಂ,
ನಿನಗ?
ಹ್ಞೂ,
ಆಯ್ತು
ಅಕ್ಕನಂತಲೇ ಬೇಕಾಗ್ಯದ ಆಕಿಗೂ.
ಇಲ್ಲ
ಇಲ್ಲ, ನಂದೇ ತಗೋಲ್ಲ, ಹಾಕೋ.
ಏ ನಿನ್ ಬೇಡ, ನಂಗೆ ಹೊಸಾದು ಬೇಕು.
ಹೊಸದ್ ಬೇಕು. ಆಯ್ತು ಹೇಳ ಮತ್ತೆ.
ಹಿಂಗ
ಆಕೆ ತಂಗಿಗೆ ಮಾಡಿಕೊಡೋ ಇನ್ನೊಂದು, ತಂಗಿಗೆ ನೀ ಏನಂತ ಮಾಡಿಕೊಡಾಕಿ.
ಹಾ
ಹಾಂ ವಾ, ಇಬ್ರು ಅಕ್ಕ ತಂಗಿ ಚಂದ ಇರ್ರಿ.
ಯಾಕಲ್ಲಕ್ಕ? ಅಯ್ಯೋ, ಹ್ಞೂ, ಚಂದ ಇರ್ಬೇಕು.
ಆಯ್ತು
ನೀನು ಇಲ್ಲಿ ಮನೆಗೆ ಬಂದ್ರೆ ಅಕ್ಕಿನ ಕೂಡ ಭಾಳ ಚಂದ ಇರ್ಬೇಕು. ಅಕ್ಕಿ ನಿನ್ನ ಬಳಿ ಬಂದ್ಲಂದ್ರ ಓಣ್ಯಾನವರು ನೋಡಿ ಉಗುಳ್ಬೇಕು.
ಹ್ಞೂ ಆಕಿಗೂ ಒಬ್ಬಾಕೆ, ನನಗೂ ಒಬ್ಬಾಕಿನೇ, ಇಬ್ರು ಚಂದ ಇರ್ರಿ.
ಹೊಟ್ಟೆ ಅವ್ರಿಗೆ ಹೊಟ್ಟೆ ಕಡಿತಿರ್ಬೇಕು. ಹೊಟ್ಟೆ ಕಡಿ, ಅವ್ವ ಇವ್ರಿಬ್ರು ಅಕ್ಕ ತಂಗಿಯರ ಮಕ್ಳತ್ತ ಹೆಂಗದ ನೋಡವ್ ಅನ್ಬೇಕು.
ಹಾಂ, ನಂಗೆ ಇರ್ಬೇಕು.
ಆಯ್ತು ದೊಡ್ಡವ.
ಹಾಂ ಹ್ಞೂ, ಹಂಗಿರ್ಬೇಕು.
ತಂಗಿ ಮೇಲೆ ನಾನು ಜೀವ ಅದೀನಿ.
ಜೀವದ ಇಲ್ಲ? ಹಾಂ, ಅಕ್ಕಿನೂ ಭಾಳ ಜೀವದಳ.
ಹಾ.
ಯವ್ವ ಹೋರಿ ಊಟ ಮಾಡಿರ, ನಾವು ಕುಂದಿರ್ತೀವಿ ಮಾತು ಹೇಳ್ಕೊತ. ಹ್ಞೂ, ಹೋರಿ ಹೋರಿ ಊಟ ಮಾಡ್ರಿ.
ಹೋರಿ ಊಟ ಮಾಡೋರು ಇಬ್ರು.
ಹಾ.
ಹಾಂ, ಸಾವಕಾಶ ಚಂದ ಕೂತು ಊಟ ಮಾಡ್ರಿ.
ಸಾಲಿ ಹುಡುಗರು ಹಂಗೆ.
ಏನವ ಇದು ನಿನಗೂ ಗುರ್ತಿದ್ದಿರ್ಬೇಕಲ್ಲ.
ಏನು ಗೊತ್ತಾ, ನಾವು ತಮ್ಮನೇ ಮಾಡ್ಕೋತೀನಿ ಅಂತಾಳ ಈಕಿನೂ, ಮತ್ತು ಅದೇ ಹೆಂಗೆ ಕೊಡುನ?
ಇದು ನಮ್ಮದು ತಮ್ಮನ ಮಾಡ್ಕೋತೀನಿ, ನಿಮ್ಮ ತಮ್ಮನ ಮಾಡ್ಕೋತೀನಿ ಅಂತ ಹೆಂಗೆ ಮಾಡಮ್ಮ ನೀನ?
ಇಬ್ರು ನೋಡು ಒಂದ ಹೆಂಗೆ ಮಾಡೋದು? ಇಬ್ರು ಬರ್ಯಾರ ಹೆಂಗೆ?
ಹಾಂ, ಈಗ ಅವ ಅಕ್ಕಿನ ಮಾಡ್ಕೋತೀನಿ ಅಂತ ಅವ ಅಂತಾನ, ಅಲ್ಲಿ ಬಂದು
ಮತ್ತು ಈಕಿಗೂ ಮಾಡ್ಕೋತೀನಿ ಅಂತ.
ನೋಡಿ ಇಬ್ಬರನ್ನ ಮಾಡ್ಕೋತೀನಿ ಅಂತ ಹೆಂಗೆ ಮಾಡೋದು?
ಹ್ಞೂ, ನಿಮ್ಮ ಮನೆ ಬಂದ ನಿನ್ನಂತೆ ಮಾತಾಡಿ, ನಮ್ಮ ಮನೆ ಹಿಂಗೆ ಯಾರು ನೋಡು.
ಈಗ ಈಗ ನಾನು ನೀನು ಕೂಡಿ ಹಿಂಗೆ ನೋಡಿ ಸದ್ದ. ಹಾಂ ಹಾಂ, ನನಗತ್ರ ಸಾಕಾಗೈತಿ, ಕರ್ಕೊಂಡು ಹೋಗ್ಬಿಡು ಅವನ.
ನಿನ್ನ ಮನೆ ಬಂದಾಗ ನಿನ್ನಂತೆ ಮಾತಾಡ್ಯಾನ, ನಮ್ಮ ಮನೆ ಬಂದಾಗ ಆಕೆನ ಈಕಿನೇ ಮಾಡ್ಕೋತೀನಿ ಅಂತ ನಾನು. ನಮ್ಮ ಮಾಮ ನನ್ನ ಮಾತು ಕೇಳುದಿಲ್ಲವ ಅವ.
ಹಾಂ, ನಾನು ರಗಡ್ ದಿನ ಬಡಿತೀನಿ ಅವನ, ಬಡದ್ರೂ ಸಾಲಿಗೆ ಬರಲ್ಲ, ಕೇಳೋದಿಲ್ಲ.
ನೀನೇ ಏನು ಮಾಡ್ತೀನಿ ನೋಡು. ಏನು ನಿನ್ನ ನನ್ನ ಮಾತು ಮೊದಲೇ ಕೇಳೋದಿಲ್ಲ ಅವ, ಈಕಿ ಕೇಳೋದಿಲ್ಲ.
ಈಗ ಹೆಂಗೆ ಮಾಡೋದು? ಅದು ಇರೋದೊಂದು ತಮ್ಮ ಐತಿ ಇಬ್ಬರು ನಡ್ಬರ್ಕ.
ಈಗ ಹೆಂಗೆ ಇಬ್ಬರು ಅಂತ ಅಂದ್ರೆ ಮತ್ತು ಆಕಿನೂ ಅವನೇ ಈಗಿನೂ ಅವನೇ ಅಂತಂದ್ರೆ
ಈಗ ಅವ ತಮ್ಮ ಅದು ಅದಾನ, ಹೌದಿಲ್ಲ? ಇವು ದೊಡ್ಡ ದೊಡ್ಡ ಡಿಗ್ರಿ ಮುಗ್ಸಿನ ಅಂತಾರೆ. ಹಾಂ, ಆಕಿನೂ ಅವನೇ ಮಾಡ್ಕೋತೀನಿ, ಈಕಿನೂ ಅವನೇ ಮಾಡ್ಕೋತೀನಿ ಅಂತ ನಾ ಇಬ್ಬರು ನಡ್ಬರ್ಕ ಸಾಯ್ಬೇಕಾಗೈತಿ. ನಾವೇ ನಿಂದಕ್ಕ ನೀನೇ ಹೇಳು, ನಂದಕ್ಕ ನಾನೇ ಹೇಳ್ಕೇರಿ ಹೊರಗೆ ಚಂದ ನೌಕರ್ದವ್ರು ಮಾಡಿಕೊಡಮ್ಮ.
ಇನ್ನ ಸುಖ ಅದು.
ಈ ನಾಟಕ ಮಾಡಮ್ ಬೇಡ ಅಂತೀನಿ ನೋಡಿ ನಾನು ಅಟ್ಟ. ಮತ್ತು ನಾ ಹಿಂಗಂದು ನೀ ಒಳಗೆ ಗುಳುಗುಳು ಮಾಡಬೇಡ ಅವಾಗ.
ನೀವೇ ಮಾಡಕ್ಕೆ ನನಗಂತ ಗೊತ್ತಿಲ್ವಾ? ನೀನೇ ಗೂಗಲ್ ಮಾಡಿಗಿನ, ಯಾಕಂದ್ರೆ ಇನ್ನೇ ನಿನ್ನ ಬಲಿ ಇಟ್ಕೊಂಡಿರ್ತಿದ್ದಿ, ನಮ್ಮ ಮನೆಗೆ ಬರ್ತಲ್ಲವ.
ಇಲ್ಲ, ನಾ ಆದ್ರೂ ದಿನ ಬಡಿತೀನಿ ಅವನ. ಇಲ್ಲ, ನಾ ಮತ್ತೆ ದಿನ ಹೊಡಿತೀನಿ ಅವಾಗ, ದಿನ ಹೊಡಿತೀನಿ, ಹೊಡೆದ್ರು ಸಾಲಿಗೆ ಬರಲ್ಲ.
ಈಗಿನೇ ಮಾಮನ್ ಮಾಡ್ಕೋತೀನಿ, ಮಾಮನ್ ಮಾಡ್ಕೊ. ಏನ ನಮ್ಮ ಹಿರಕೆದಿ ನಮ್ಮ ಕಡೆ ಹೊಡ್ಸ್ಕೊತಾನ ನಾವ.
ಅದಕ್ಕೆ ಅದಕ್ಕೆ ಹೇಳ್ತೀನಿ ಅವಾಗ, ನಾ ಹೇಳ್ತೀನಿ ನೋಡಪ್ಪ, ಆಕಿನೂ ಕೊಡೋದಿಲ್ಲ, ನಾನು ಕೊಡೋದಿಲ್ಲ.
ಹ್ಞೂ
ನಮ್ಮ ಮಕ್ಕಳು ದೊಡ್ಡ ಭಾಳ ಸಾಲಿ ಕಲ್ತಾರ, ನಾವು ನೌಕರದವ್ ಕೊಡೋಕೆ.
ಹ್ಞೂ ಅವ್ನು ಕೊಟ್ಟರೆ ಕುರಿಬಿಕೆ ತಕ ಹೋಗ್ಬೇಕು ನೋಡು.
ಹ್ಞೂ, ಕುರ್ಪಿ ಕೆತ್ತಕ್ಕೆ ಹೋಗ್ಬೇಕು.
ಹ್ಞೂ, ಕಂಡಪ್ರ ಸಾಲೆ ಆಗ್ಯದ ಎಲ್ಲಿ ತಂದೆ?
ಅವಾಗ ದುಡಿಯವಲ್ಲ, ಅದಕ್ಕೂ ಬಿಡಲ್ಲ. ಎಲ್ಲಿಟ್ಟದು ನಾಲ್ಕು ದುಡ್ಡು ತೊಗೊಂಡು ಹಾಕಿರಿ ಇಸ್ಪೇಟಣ.
ಹ್ಞೂ, ನೀಟೇ ಆಗೋದು.
ಮತ್ತು ನಮ್ಮ ಮಕ್ಕಳು ನಮ್ಮ ಮೇಲೆ ಅಳೋದಲ್ಲ ಅವರು. ಅದಕ್ಕೆ
ಅದಕ್ಕೆ ಹೆಂಗೆ ಮಾಡ್ಬೇಕಂತ ಅದಕ್ಕೆ ಹಾಯ್ದು ಬರ್ಬೇಕಂತ ಬಂದು ನೋಡು ಕರ್ಕೊಂಡು ಕೇಕಿನ. ಹ್ಞೂ,
ಬಂದ್ಯಾ ಬೇಸ್ ಬಂದು. ಈಗ ನಾನು ಇಟ್ಟು ಹೇಳ್ತೀನಿ ನೋಡು, ಒಟ್ಟು ಅವು ಕೊಡಂಬೇಡ.
ಆಯ್ತು, ಕೊಡು ಆಟೆ ಕೊಟ್ಬಿಡು, ನಾನು ಆಟೆ ಮಾಡ್ತೀನಿ ನಿಂದಿರ್ತೀನಿ.
ನಾವು ಹೊರಗೆ ನೌಕರ್ದಾಗ ಕೊಡಕ್ಕೆ ನನ್ನ ಮಗಳನ್ನ. ಮತ್ತು ನಾನು ನೌಕರ್ದಾಗ ಕೊಡ್ತೀನಿ ಅಂತಂದು ಕೇರಿ ಈಕಿ ಕೊಟ್ಟ ಬಿಡು, ಯಾಕೆ ಕೊಡ್ಲಾಕ ನಾ ಕೊಡ್ತೀನಿ ಅಂದ್ರೆ ನಿನ್ನ ನೀವು ಉಣ್ತೀ ನೋಡು. ನಾ ಈಗ ಹೇಳಕ್ಕಿ.
ಮತ್ತು ಆಕಿನ ಕೇಳ್ತೀನಿ, ಮತ್ತು ಆಕೆ ಆಕಿನಂದ್ರೆ ನಾ ಏನು ಮಾಡಕ್ಕೋಲಿ? ಮತ್ತು ಆಟೋ ಮೇಲೆ ಹೋಗಿ ಹೋಗೋಳಕ್ಕೆ ನಾ ಏನು ಮಾಡೋದು?
ಹಾಂ, ನೀನು ಮರ್ಜಿ ನೋಡು. ನಾ ಅಂದ್ರೆ ನನ್ನ ಮಗಳು ಯಾವ ಭಾಳ ಸೆಣೆಕದ ಸಾಲ್ಯಾಗ, ನಾ ಕೊಡುದಿಲ್ಲ ಅವಾಗ. ಇನ್ನ ಎಲ್ಲಾರು ಹೊರಗೆ ಹೆಣ್ಣು ತೆಗೆದು ಮಾಡ್ತೀನಿ ಅವಾಗ.
ನಾನು ಆಟೆ ಕೇಳ್ತೀನಿ, ಮತ್ತು ಕೇಳ್ತೀನಿ ಇನ್ನ ಸುಖ ಬಿಡು. ಈಕಿ ಕೇಳಲಿಕ್ಕಂದ್ರೆ ಏನು ಮಾಡ್ಕೋತೀನಿ, ಮಾಮನ ಮಾಡ್ಕೋತೀನಿ ಅನ್ನೋ ಅಂದ್ಲು. ಅವ್ನಿಟ್ಟು ನೋಡ್ದಂಗೆ ಆಯ್ತು, ನಿನ್ನಿಟ್ಟು ನೋಡ್ದಂಗೆ ಆಯ್ತು. ಹುಡುಗಿ ಐನು ನೋಡಿ ಭಾಳ ದಿನ ಆಗಿತ್ತಲ್ಲ.
ಅದು ಬಂದದ್ದು ಭಾಳ ಚಲೋದ ಮಾಡಿ, ಇಲ್ಲ ಅನ್ನೋದಿಲ್ಲ ನಾನು.
ಹ್ಞೂ,
ಈ ನನ್ನ ಹಾಟನ್ ಸಲ ಬಂದೈತಿ ಈಗ ಹೆಂಗೆ ಮಾಡಮ್ಮ?
ಒತ್ತವಾದ ಬುದ್ಧಿ ಕಳ್ಸೋದಾಗಲ್ಲ ಅವಂಗ.
ಏಟು ಕಲಿಸ್ತೀಯ ನೀನು, ಏಟ್ ಹೊಡಿತಿ?
ಹೇಗ ನಿನ್ನ ನಿಂದೆ ಸಲಿಗೆ ಅವಂಗ,
ಇಲ್ಲ, ನೆರವರಿ ನೋಡಿ ನಗ್ಲಕತ್ತಾರ ನಮ್ಮದು. ಯವ್ವ ತಮ್ಮಗ ಹೆಂಗೆ ಹೊಡಿತಾನ?
ನಿನ್ನ ಸಲಿಗೆ ನೀವ ನನ್ನ ಬಲಿ ಇದ್ರೆ ಬೇಷ ಗದರ್ತಿದ್ದೆ ನಾನು.
ಇಲ್ಲ, ನೆರವರಿ ನೋಡಿ ನಗ್ತಾರ, ಏನು ತಮ್ಮಗೆ ಹೆಂಗೆ ಹೊಡಿತಾವ ಹೊಡಿಕೆ ಅಂತ.
ಒತ್ತವದಕ್ಕೆ ಬರಲ್ಲ
ಇರೋದೊಂದು ಮಗಳು ಇಟ್ಕೊಂಡು ಕೂತಾಳ, ತಮ್ಮನ ಬಗಲಾಗೈತಿ, ಇದು ಹತ್ತೆ ಕೊಳ್ಕೊಬಾರ್ದು ಅನ್ನತ್ತ ನನಗೆ ಬೈತಾರ.
ಚಂದಗಿದ್ರೆ ತಮ್ಮ ಅದು ಮತ್ತು ನಿಂತ ಅಂಥವನೇ ನಾನು ಅಂತಾರೆ. ಏನು ಮಾಡೋದು, ಈಗ ಸಾಕಾಗ್ಯದ ನಮಗಂತರು ಮಿಕ್ಕದ
ಏನು ಮಾಡ್ಬೇಕು, ನನಗೂ ಸಾಕಾಗೈತಿ. ಅದಕ್ಕೆ ಏನು ಯಾಕೆ ಮಾಡೋದ್ರಾಗ ನಾ ಕೈ ಬಿಟ್ಟು ಬಿಟ್ಟಿನ ನಾನು ಹಾಟೆ ಹೋಗಲ್ಲ ಕೈ ಕಟ್ರ.
ಕೈ ಒತ್ತವಾದಿ
ಹಾಂ, ನಾ ಬಿಟ್ಟು ಬಿಟ್ಟಿನಿ.
ಕೊಂಡು ನಾ
ಒತ್ತವಾದ್ಗೆ ಹೇಳ್ಬೇಕು ನೀನು ನಿನ್ನ ಬಲಿ ಅದಾನ ಮತ್ತು ಚಲೋ ಅದಾನ ಅದಕ್ಕೆ ಬಾ.
ಏನು ಹೇಳು? ಇಲ್ಲ, ದಿನ ಹೊಡಿತೀನ, ದಿನ ಹೊಡಿತೀನಿ, ದಿನ ಬೇಯ್ತೀನಿ.
ಏನು ಮಾಡ್ತೆ?
ಬಾ.
ಇನ್ನ ಈ ಹೊತ್ತಿನಾಗ ಊಟಕ್ಕೆ ಬಂದಿಲ್ಲ ನೋಡು, ಏನು ಮಾಡ್ತಿ?
ಎಲ್ಲಿ ಕೂತ ನಾನು ಯಾರಿಗೆ ಗೊತ್ತು ನಾವು ಮತ್ತು ಯಾರು
ಹಾಂ, ಬರೀ ಆಟ ಮಾಡ್ತೈತಿ.
ಏನಾಯ್ತವ?
ಹಾಂ,
ಹೇಳಬೇಕು?
ಏನಾತು?
ಏನಾಯ್ತಂದ ನೀನು ಮಾಮನ ಮಾಡ್ಕೋತೀನಿ ಅಂತಿ
ಈಗಿನ ಮಾಮನೇ ಮಾಡ್ಕೋತದ.
ನಾನು ಮಾಮ
ಅಂದ್ರೆ ಹೆಂಗಿದು ಇಬ್ಬರು ನೋಡ್ಬಾರ್ದು.
ಆಗ ಹೆಂಗೆ ಮಾಡೋದು ದಗದ ದಗದ ಹಂಗೆ ಅಂತ ಕೇಳಕತ್ತೀವಿ.
ಹಾಂ,
ಈ ಸಣ್ಣ ಗದಿ ನೀ ಮಾಡ್ಕೋಬೇಡ, ನಾ ದೊಡ್ಡ ಗದಿ ನಾ ಮಾಡ್ಕೋತೀನಿ.
ಅಕ್ಕ ನೀ ದೊಡ್ಡಾಕದಿ ಅಕ್ಕ, ನಾ ಮಾಮ ಇಷ್ಟ ಪಡಕತ್ತೀನಿ, ಅದಕ್ಕ ಅವ್ನ್ ದಿನ ಜಗಳ ಆಡ್ತೀನ.
ಅಂತಂಗೆ ಇಷ್ಟಪಟ್ರೆ ನೀನೇ ನೋಡ್ರಿ.
ಫಸ್ಟ್ ನಾನು ಹುಟ್ಟಿನಿಲ್, ನಾ ಮದ್ವಿ ಮಾಡ್ಕೋತೀನಿ ಮಾಮಾಗ.
ನಾ ಹುಟ್ಟಿದಾಗ ನಾವು ಹೇಳ್ಯಾಳ ಅವಾಗ ಮದ್ವಿ ಮಾಡ್ಕೊಳದ್ನಿ ಅಂತ ಹೇಳಿ.
ನಂಗೂ ಅವು ಹೇಳ ಅವನೇ ಮಾಡ್ಕೊ ಅಂತಂದು.
ಅವ ನೀ ಹೇಳಿದ್ದಿ ಅಲ್ಲವ ಅಕ್ಕ, ಸುಮ್ಮಿರಕ್ಕ ನೀನ.
ನೀ ಸುಮ್ಮಿರವ ಹೇಳತ್ತೀನಿ ಹೇಳವ ನೀ.
ಏ ಸುಕ್ಕರ ನೀವ ಏನು ಅವನ? ಏಯ್ ನೀವು ಸುಕ್ಕರ ಇಲ್ಲ ಇಲ್ಲ, ಏ ಸುಮ್ಕರ್ರಿ.
ಮತ್ತೆ ಇಲ್ಲೇ ನಿನ್ನ ಮನೆ ಹೆಟದ ನಮ್ಮ ಅಂತ ನಾವ ನಿಂದು ಒಳಗಿದ್ದಂಗ ತಗೋ, ನಿನ್ನ ಮನೆ ಸಡದ ಮಾಡಿ ಕೊಟ್ಟಿ.
ನೋಡು, ನಾನ ಮಾಡ್ಕೋತೀನಿ, ನೀನು ಮಾಡ್ಕೋತೀಯವ. ಏನು ಕೆಲಸ ಮಾಡ್ತಾನಂತ ಮಾಡ್ಕೋತೀಯವ ನೀನು? ನೀ ದೊಡ್ಡದು ಇಲ್ಲ.
ಅವ್ವ ಅವ್ವ ಏನು ಕೆಲಸ ಮಾಡೋದು ಬೇಕಾಗಿಲ್ಲ.
ಹಾ, ನೀನೇ ದುಡ್ದಾಕ್ತ್ಯಾ?
ಹಾ, ನನ್ ಜೋಡಿ ಬರೀ ಜಗಳ ಆಡ್ರ ಸಾಕು ದಿನ. ಆ ಕಾಮಿಡಿ ಪೀಸ್.
ನೋಡಲ್ಲಿ
ಅಯ್ಯ ಕರ್ಮ, ಎಂಥದ್ದು ಅವ್ವ ನಂದು.
ನಾನು ಹೇಳಾತೀನಿ, ನಾ ಮಾಡ್ಕೋತೀನಿ. ಆಕಿ ತಂಗಿ ಬ್ಯಾಡ್ ಮಾಡ್ಕೊಳದು.
ಅಕ್ಕ ನಾ ಮಾಮ ಮದ್ವೆ ಅಕ್ಕನ, ಅಕ್ಕ ನಾ ಮದ್ವೆ ಅಕ್ಕನ, ಅಕ್ಕ ನಾ ಮದ್ವೆ ಅಕ್ಕಿನಿ, ಅಕ್ಕ ಅಕ್ಕ
ನಾ ಮಾಡ್ಕೋತೀನಿ ತಂಗಿ ಹೇಳಾತೀನಿ, ನಾ ಹೇಳಾತೀನಿ, ನಾ ಮಾಡ್ಕೊಳಕಿ.
ಸುಮ್ಮನೆ ಕುಂತಾರೆ ಏನೇ ಒಬ್ರಿಗೆ ಒಬ್ರು ಯಾರು ಒಬ್ರಿಗೆ
ತಂಗಿ.
ಏನ್ ತಲೆ ತಿಂತೀರಿ ಅವ?
ಮಾಡ್ಕೊತ ಹೋಗ್ತಿರ್ತೀರಿ ನಿಮ್ಮ ಇಬ್ರು.
ನಾ ಮಾಡ್ಕೋತೀನಿ, ನೀ ಮಾಡ್ಕೋತೀನಿ. ಆ ಡೂಗ್ ಸುಳಿ ನನ್ನ ಹಾಟನ್ ಮಗನ ನೆಟ್ಟ ಒಂದು ಸರಿ ಜೋಳ ತಂದು ಹಾಕುದಿಲ್ಲ. ಇಬ್ರು ಯಾಕೆ ಜಗಳ ಮಾಡ್ತೀರಿ ನೀವು? ಚಂದ ನೋಡ್ಕಿರ್ಲ.
ಅವ್ವ, ನನಗೆ ಅದೆಲ್ಲ ಗೊತ್ತಿಲ್ಲ, ನಾ ಮಾಮಾಗ ಮದ್ವೆ ಅಕ್ಕ, ನಾ ಮದ್ವೆ ಅಕ್ಕನಿ, ಸುಮ್ಮನೆ ಬಿಡಿ.
ನನಗೂ ಗೊತ್ತಿಲ್ಲ, ನಾ ಮಾಡ್ಕೋತೀನಿ. ತಂಗಿ, ನಾ ಹೇಳಾತೀನಿ, ನಾ ಮದುವೆ ಆತೀನಿ.
ಈಗ ನೋಡವ, ಇಟ್ಟಿದ್ದ ನಾಟಕ
ಅವ ಹೇಳ.
ಯಾರ ಬಡ್ದಾಡ್ತಾರ ಅಂತಾರ ಅಲ್ಲೇ ಏನಿದು ಗಂಡದ್ರ ಜಾಡ್ತಾರ ಇಬ್ರು,
ಯವ್ವ ಯವ್ವ, ಓಣ್ಯಾಗ
ಸಲ ಸಲ ನಿನ್ನ ಹೇಳೋದು ಕೇಳಿಸ್ಕೋ.
ಓಣ್ಯಾ ನಗ್ತಾರ,
ಇಲ್ಲ
ನಾನ ಮದ್ವೆ ಅಕ್ಕೇನಿ ಮಾಮಾಗ.
ಗಂಡನ ಸಲ ಜಾಡ್ತಾರ ತಿಕೇಸಿ.
ಇಲ್ಲ ಇಲ್ಲ, ಓಣ್ಯಾಗ ಬೇಸರ ಅದೇವ ನಾವು.
ಇವಣ ಬ್ಯಾಸರ ಆದ್ರ ಈಗ ಕಲ್ತವ್ರದಾರ ಮತ್ತು ಅವಾಗ ಇಬ್ರು ಬಡ್ದಾಡ್ತಾರ ನೋಡಿ ಮಂದಿ.
ಹಾ, ಏನು ಯವ್ವ, ಅವೇನು ಡೂಮ್.
ತಂಗಿ ಹೇಳಾತೀನಿ, ನಾ ಮದುವೆ ಆಗ್ತೀನಿ, ಒಂದೇ ಆಗಿ ಹೊಡೆದ್ ಬಿಡ್ತೀನಿ ನೋಡ್.
ಅಕ್ಕ, ನಾನು ನಿನಗೆ ಹೇಳಕತ್ತೀನಿ, ನಾನ ಮಾಮ ಮದ್ವೆ ಅಕ್ಕೇನಿ.
ನಾ ಹೇಳಾತೀನಿ. ಅವ ನೀ ಹೇಳವ ತಂಗಿಗೆ ಮದ್ವೆ ಆಗ್ಬೇಡ ಅಂತಂದು.
ಯವ್ವ, ನೀವು ಏನು ಬೇಕಾದ್ ಮಾಡ್ಕೋರಿ. ಅವ್ನು ತಗೊಂಡೋಗಿ ಎಲ್ಲಾರ ಏನಾರ ಮಾಡ್ಕೋರಿ. ನಾವು ಕೈ ಹಾರಿಸ್ಬಿಟ್ಟಿವಿ ನೋಡು. ನೀನು ಮಾಡ್ಕೋತೆ ಮಾಡ್ಕೋ, ಏ ನೀನು ಮಾಡ್ಕೋತೆ ಹೋರಿ ಇಬ್ರು ಹೋರಿ, ನೀವೇ ಮಾಡ್ಕೋರಿ, ನಾವು ಬರ್ದಲ್ಲ.
ನಾನ ಮಾಡ್ಕೊ, ನಾನ ಮಾಡ್ಕೊ.
ನಡ್ರಿ, ಊಟ ಮಾಡಮ್ ಬರ. ಏ ಬಾ, ಏ ನೀನು ಬಾರವ, ಬರ್ರಿ
ನೋಡಿ ಹೇಳ್ರಿ ಮತ್ತೆ ಇದೇ ಕೇಳ್ದಾಯ್ತಲ್ಲ.
ಮಾಡ್ತೀನಿ ಅಂದ್ರ
ಆಕೆ ಮತ್ತೆ ಮದುವೆ ಮಾಡ್ಕೊತ
ಬರ್ರಿ ಬರ್ರಿ ಬಾ.
ಮದ್ವಿ ಮಾಡ್ತೇನೆ ಮಾಮ ಜೋಡಿ ಮದ್ವಿ ಮಾಡ್ತೀನವ ನೀನ?
ಉಣ್ತೀನಂದ್ರ ಅಲ್ಲಿ ಅಲ್ಲಿ ನಿಮ್ಮ ಚಿಕ್ಕ ಮನ್ ಕೇಳ
ಈಗ ಮದುವೆ ಮಾಡೋದು ನಾ ಎಲ್ಲ ಹೇಳ್ತೀನಿ, ಮೊದಲು ಊಟ ಮಾಡಮ್ ಬರ್ರಿ ಬರ್ರಿ.
ನಾ ಊಟವಲ್ಲ, ಮೊದಲ್ ಮದ್ವೆ ಮಾಡ್ತೀನಿ ಅಂದ್ರ ಅಟ್ಟ ಊಟ ಮಾಡ್ತೀನಿ.
ನೋಡಿ. ಅಯ್ಯ ಏನೋ ನೀನೇ ಹೇಳ ನೀನಕ್ಕ ಏನು ಕಬ್ರಿ ಗಿಡದ
ಇವ್ರನ್ನ ಏನಾರ ಮಾಡ್ಲಿ ನಂಗಾಗೈತಿ. ಇಬ್ರು ಹೊಡೆದಾಡ್ತೀರಿ, ನೀ ಸದ್ದ ಹೊಡೆದಾಡ್ ಬಿಡ್ರಿ,
ನೀನ
ಅದನ್ನಾರಮ್ಮ.
ನಾವು ಸಲ್ಯಾಕ ಬರೋದಿಲ್ಲ.
ಹೇಳಿದಿ, ನೀನ ಹೇಳಿಲ್ವ ಊಟದಾಗ ಮಾಮಾಗ ನಿಮ್ಮ ಮದ್ವೆ
ಹೌದು,
ಮತ್ತೆ ನಾನು ಹೋಗಿ ಬರ್ತೀನಿ ಅಂದಿನಿ, ಹುಟ್ಟದಾಗ ಬರ್ತೀನಿ ಮತ್ತೆ ಏನು ಇಬ್ರು ಒಬ್ರು ಮಾಡ್ಕೊರಿ.
ಆಗೋದಂತೇಳಿ?
ಈಗ ತಾಯ್ದರ ಮಾತು ಕೇಳ್ತೀರಿ ಇಲ್ಲಿ ನೀವು?
ಇಲ್ಲ, ನಾ ಕೇಳಂಗಿಲ್ಲ.
ಕೇಳಿದಿಲ್ಲ?
ಆಕಿನ ಕಳೆದ್ರೆ ನೀವು ಕಳೆದ್ರೆ ಬಡ್ದಾಕತ್ ರಸ್ತಾಕ್ ಹೋರಿ ಇಬ್ರು.
ಹಾ, ಹೋರಿ ಬರ್ರಿ, ಊಟ ಮಾಡಮ್ ಬರ್ರಿ. ಊಟ ಮಾಡಿಂದ ನಿಂದು ನೀನು
ನೋಡಿ ಊಟ ಮಾಡಿ ಸರ್ ಮಾಡಿ ನೋಡಿ.
ನಾವಲ್ಲವ, ನಾ ಮಾಮನ್ ಮದ್ವೆ ಆಗುತ್ತ
ನೋಡ್ಕೊ, ನಿಂದು ನೀನು ನೋಡ್ಕೊ.
ಆಕೆ ಹ್ಞೂ ಅಂದಿನ ನಗ್ಗಣಾಗಿಂದ ಉಣ್ಣು ಊಟ.
ನಾ ಆಗಲ್ಲ.
ಲಗ್ನ ಆಗಿಂದ ಊಟ ನಿಂದು.
ಅವ್ ಹ್ಞೂ ಅಂದ್ರೆ ಅವಕ
ಏ ಯಾವ ಹೆಂಗ್ ಮಾಡ್ಲಿ? ಬರ್ರಿ ನಿಮ್ಮ, ಏ ನಡ್ರಿ ನಿಮ್ಮ, ಏ ಬಾ.
ನಡಿ. ಹಾಂ ಆಕೆ ನೋಡು ಏನು ಚಂದ ಅಳತ್ತ ಹಲ್ ಬಂದು ಮಗಳು.
ನೋಡಪ್ಪ ತಮ್ಮ, ಈಕಿನೂ ನಿನ್ನ ಮಾಡ್ಕೋತೀನಿ ಅಂತಾಳ, ಆಕಿನೂ ನಿನ್ನ ಮಾಡ್ಕೋತೀನಿ ಅಂತಾಳ.
ಹಾಂ ಹ್ಞೂ ಹೌದವ್ವ.
ಹೆಂಗಿದು? ಹಾಂ,
ಮಾಮ, ನಾನು ಹಿಂಗ ಮದ್ವೆ ಅಕ್ಕನ್ ಮಾಮ. ಸಣ್ಣಾಕಿ ನಾ ಹುಟ್ಟಿದ್ದೆ ಇಲ್ಲ, ತೊಟ್ಟಲಾಗಿದ್ದೆಲ್ಲ ಅವಾಗ ನಿಂಗ ಮದ್ವೆ ಆಗೋದಂತ ಕರೆ ಹೇಳ.
ಹ್ಞೂ
ಅವ್ವ ನಂಗೆ ಹೇಳಲ್ಲ ಮಾಮ.
ಹೌದು, ನೀನು
ನಾನು ಮಾಮ, ನಾನು ನಿನ್ನೆ ಮದ್ವೆ ಆಗ್ತೀನಿ.
ಮತ್ತು ನಾನು ಒಬ್ಬನೇ ಅದಿಟ್ಟು ಕೂತೀನಪ್ಪ. ಮತ್ತೆ ನೋಡಿ ದಗದ ಏನು ದಗದ
ಅವ್ವನು ಹೇಳ್ಯಾಳ, ನಿನ್ಗೆ ಮದ್ವೆ ಮಾಡ್ಕೊಡ್ತೀನಿ ಅಂತ ಹೇಳ್ಯಾಳ.
ಅಕ್ಕ, ನಮ್ಮವ್ವ ಹೇಳಿದಳ, ನೀ ಸುಮ್ಮ ಇದ್ಬಿಡಕ್ಕ.
ನಾ ಫಸ್ಟ್ ಹುಟ್ಟಿನಿ, ಅವ್ವ ಫಸ್ಟ್ ನನಗ್ ಹೇಳ್ಯಾಳ.
ನಾ ಎರಡನೇ ಹುಟ್ಟೇನಿ, ತಂಗಿಗೋಸ್ಕರ ನೀನು ಏನ್ ಬೇಕಾದ್ ಮಾಡ್ಬೇಕು.
ಆಕೆ ಹಿರೇಕೆದಾಳ ಅಂತ
ಇಲ್ಲ, ನಾ
ನೀ
ವಿಚಾರ ಮಾಡು,
ಹಿರೇಕದೀನಿ.
ಏನು ಮಾತಾಡ್ತಿ ಹೇಳ ಅವ್ರಿಗೆ.
ಏನು ಇಬ್ಬರು ನನ್ನ ಹಠ ತೊಟ್ಟು
ಹಿರೇಕೆದಾಳ.
ಹ್ಞೂ,
ಬಿಟ್ಟಾರಲ್ಲ ನಗ್ನ ಹಾಕಿನಂತ.
ಹ್ಞೂ, ಮತ್ತ ನಾ ನಿನ್ನೆ ಮದ್ವೆ ಆಗ್ತೀನಿ.
ಹೊಟ್ಟಮ್ಮ. ಹ್ಞೂ,
ಮಾಮ, ನಾವು ನಿಂಗ ಮದ್ವೆ ಅಕ್ಕೇನೆ.
ನಾ ಇಬ್ರು ಮದುವೆನೇ ಆಗೋದಿಲ್ಲ. ನಾನು ಬೇರೆ ಹುಡುಗಿ ಲವ್ ಮಾಡಿ ನಾನು
ಯಾಕ?
ಹ್ಞೂ,
ಅವ್ರನ್ನ ನಗ್ನ ಹಾಕಿ ನಾನು ಅವ್ರನ್ನ ನಗ್ನ ಹಾಕಿ ಹೋಕ್ಕಿ ನಾನು.
ಮತ್ತೆ ಅವ್ರಿಗೇನು ಹೇಳ್ತ ಹೇಳು, ಹಂಗೆ ಕೇಳಲ್ಲ ಅವ್ರು ಹೇಳು.
ಆಯ್ತಾ?
ಅಯ್ಯ ನೋಡು.
ಏ ಮಾಮನ ಮಗ, ಏ.